Hello friends, welcome back to my channel. Good morning friends. ಇವತ್ತು ನೋಡಿ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ. ನಿಮ್ಗೊಂದಷ್ಟು ಇನ್ಫಾರ್ಮೇಷನ್ ಕೂಡ ಕೊಡಬೇಕಿತ್ತು. ಲಾಸ್ಟ್ ವ್ಲಾಗ್ ರಿಲೇಟೆಡು ಒಂದಷ್ಟು ಕ್ವೆಶನ್ಸ್ ಕೇಳಿದ್ರಿ. ಸೊ ಹಾಗಾಗಿ ಆ ವ್ಲಾಗಲ್ಲಿ ಕೇಳಿರುವಂಥ ಕ್ವೆಶನ್ಗೆ ಈ ವ್ಲಾಗಲ್ಲಿ ನಾನು ಇವಾಗ ಆನ್ಸರ್ ಮಾಡ್ತೀನಿ. ಸೊ ವ್ಲಾಗನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇನ್ನು ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬೆಳಗ್ಗೆ ಪಾಪು ಎದ್ದಿದ ತಕ್ಷಣ ಅವಳನ್ನು ಬ್ರಷ್ ಮಾಡಿಸಿ, ಮುಖ ಎಲ್ಲ ತೊಳೆಸಿ, ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ಮತ್ತು ನಾನು ಇಲ್ಲಿ ಹೊರಗಡೆ ಕರ್ಕೊಂಡು ಬರ್ತೀನಿ. ಯಾವಾಗಲೂ ಅಷ್ಟೇ ಒಂಥರ ಚೆನ್ನಾಗಿರುತ್ತೆ. ಅವಳಿಗೂ ಕೂಡ ತುಂಬ ಖುಷಿ ಪಡ್ತಾಳೆ ಈ ಹೊರಗಡೆ ಬರೋದನ್ನು. ಎಸ್ಪೆಷಲಿ ಮಕ್ಕಳೆಲ್ಲರೂ ಹಂಗೆ ಅವ್ರಿಗೆ ಅಂಗಳದಲ್ಲೇ ಓಡಾಡ್ಕೊಂಡಿರೋದಕ್ಕೇ ಇಷ್ಟ ಇರುತ್ತೆ. ಇವಳಿಗೂ ಹಂಗೆ ಬೆಳಗ್ಗೆ ಕರ್ಕೊಂಡು ಬಂದ್ರಂತೂ ಸಿಕ್ಕಾಪಟ್ಟೆ ಖುಷಿ ಖುಷಿ ಪಡ್ತಾಳೆ. ಆ್ಯಂಡ್ ಅವಳಿಗೂ ಒಂಥರ ನಿದ್ದೆ ಮೂಡಿಂದ ಹೊರಗಡೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಜೊತೆಗೆ ಲೈಟಾಗಿ ಎಳೆ ಬಿಸಿಲಿರುತ್ತಲ್ವ, ಅದು ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ತುಂಬ ಒಳ್ಳೆಯದು ಕೂಡ. ಸೊ ಹಾಗೆ ಇಲ್ಲಿ ಸ್ವಲ್ಪ ನಾಯಿ ಎಲ್ಲ ಕಸ ಎಲ್ಲ ತೊಗೊಂಬಂದಿತ್ತು, ಈ ತೆಂಗಿನಕಾಯಿ ಸಿಪ್ಪೆ ಅದು ಇದು ಎಲ್ಲ, ಅದನ್ನೆಲ್ಲ ಎತ್ತಿ ಬಿಸಾಕ್ತಾ ಇದ್ದೀನಿ. ಪಾಪು ಹತ್ರ ಹೇಳ್ತಾ ಮಾತಾಡಿಕೊಂಡು ಅವಳಿಗೊಂಥರ ನಾವು ಏನು ಆ್ಯಕ್ಟಿವಿಟೀಸ್ ಮಾಡ್ತೀವಲ್ವ ಅದರಲ್ಲೆಲ್ಲ ಸ್ವಲ್ಪ ಇನ್ಕ್ಲೂಡ್ ಮಾಡಿಕೊಂಡ್ರೆ ಅವ್ರಿಗೂ ಒಂಥರ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಅವ್ರಿಗೂ ಗೊತ್ತಾಗುತ್ತೆ ಸ್ವಲ್ಪ. ಇನ್ನೇನದು ಅಬ್ಸರ್ವೇಷನ್ನೇ, ಮಕ್ಕಳು ತುಂಬ ಅಬ್ಸರ್ವ್ ಮಾಡಿನೇ ಕಲೀತಾರೆ. ಸೊ ಹಾಗಾಗಿ ಜಸ್ಟ್ ನಾನು ಅಲ್ಲೆಲ್ಲ ಬಿದ್ದಿರೋದನ್ನೆಲ್ಲ ಹೆಕ್ಕಿ ಆ ಕಡೆ ಹಾಕ್ತಾಯಿದ್ದೀನಿ. ಅವಳು ನನ್ನ ಜೊತೆಗೇ ಬರ್ತಾಯಿದ್ದಾಳೆ, ನಾನು ಹೋದಲ್ಲೆಲ್ಲ ಬರ್ತಾಯಿದ್ದಾಳೆ ಸುಮ್ಮನೆ. ಆ್ಯಂಡ್ ಇವತ್ತಂತೂ ಬಿಸಿಲು ತುಂಬ ಚೆನ್ನಾಗಿತ್ತು ಬೆಳಗ್ಗೆ, ತುಂಬ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ಒಂದು ಸ್ವಲ್ಪ ದಿನದಿಂದ, ಇವಾಗ ಒಂದು 2-3 ದಿನದಿಂದ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಮತ್ತೆ. ಇಲ್ಲ ಅಂತಂದರೆ ಮೊನ್ನೆ ಎಲ್ಲ ಅಷ್ಟೊಂದು ಮಳೆ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಮಳೆ ಇತ್ತು. ಇವತ್ತು ಬೆಳಗ್ಗೆನೇ ಸ್ವಲ್ಪ ಬಿಸಿಲು, ಗೊತ್ತಿಲ್ಲ ಇನ್ನು ಮಧ್ಯಾಹ್ನ ನಂತರ ಹೆಂಗಿರುತ್ತೆ ಅಂತ ಹೇಳೋದಕ್ಕೇ ಆಗೋದಿಲ್ಲ. ಇವಾಗಂತೂ ವೆದರು ಒಂದೊಂದು ಸರಿ ಜೋರಾಗಿ ಬಿಸಿಲಿರುತ್ತೆ, ಒಂದೊಂದು ಸರಿ ಅಂತೂ ಸಿಕ್ಕಾಪಟ್ಟೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
Hello friends, welcome back. Friends, ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಆಮೇಲೆ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಪಾಪು ಎದ್ಲು, ಆಮೇಲೆ ಅವಳು ಬ್ರೇಕ್ಫಾಸ್ಟ್ ಮಾಡಿಸೋದು ಅದೇನೇ ಆಯಿತು. ಅದೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅಮ್ಮಂದ್ರಿಗಂತೂ ಮಕ್ಳಿಗೆ ತಿನ್ಸೋದು ಅಂತಂದರೆ ಸಿಕ್ಕಾಪಟ್ಟೆ ದೊಡ್ಡ ಟಾಸ್ಕ್. ಇವಾಗಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ಏನೇ ಕೊಡಿ ಅವಳಿಗೆ ಸುಮಾರು ಓಡಾಡಿಸ್ಕೊಂಡು ಹಂಗೋ ಹಿಂಗೋ ಮಾಡಿಬಿಟ್ಟು ತಿನ್ನಿಸ್ಬೇಕು. ಸೊ ಅದರಲ್ಲೂ ಒಂದು 4 ತುತ್ತು ತಿಂತಾಳೆ, ಆ ಥರ ಇಲ್ಲೇ ಇದ್ದಾಳೆ ಅವಳು. ಸೊ ಅದೆಲ್ಲ ಆಗಿಬಿಟ್ಟು ಮನೆ ಕೆಲಸಗಳೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಇವಾಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಲಾಸ್ಟ್ ವ್ಲಾಗ್ ನಾನು ಹಾಕಿದ್ದೆ ಅಲ್ವಾ, ಗೋಲ್ಡ್ ಶಾಪಿಂಗದು, ಪಾಪು ಬಳೆ ತೊಗೊಂಡಿದ್ದು. ಸೊ ಅದರಲ್ಲಿ ತುಂಬ ಕಮೆಂಟ್ ಬಂದಿತ್ತು, ಆ ಸ್ಕೀಮ್ ಬಗ್ಗೆ ಹೇಳಿ ಹೆಂಗೆ ಏನು ಅಂತ ಅಂತ. ಸೊ ಹಾಗಾಗಿ ನಾನು ಇವಾಗ ಹೇಳೋಣ ಅಂತಂದ್ಬಿಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತಂದ್ಬಿಟ್ಟಿನಿ, ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾವು ಸ್ಕೀಮ್ಗೆ ಜಾಯ್ನ್ ಆಗಿದ್ವಿ 1 ಇಯರ್ ಬ್ಯಾಕ್ ಅಂತ ಮಾತಾಡ್ತಾ ಇದ್ದಾಳೆ, ಮಾತಾಡೋಕ್ಕೆ ಬಿಡಲ್ಲ ಇವಳು. ಸೊ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ದಾರೆ, ಸೊ ಅವ್ರ ಹತ್ರ ಅಂತೂ ಇವಳನ್ನ ನೋಡ್ಕೊಳೋದಕ್ಕೆ ಕೊಡೋಕ್ಕಾಗಲ್ಲ ಇವಾಗ. ಹಾಗಾಗಿ ಓಕೆ, ಅವಳನ್ನ ಇಲ್ಲೇ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸರಿನಾ. ಲಾಸ್ಟ್ ವ್ಲಾಗನ್ನ ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ, ನಾವು ಏನು ಗೋಲ್ಡ್ ಏನು ಥರ ಯಾವ ಥರ ತೊಗೊಂಡ್ವಿ ಏನು ಎತ್ತ ಅಂತಲೂ ತೋರಿಸಿದ್ದೀನಿ. ಆ್ಯಂಡ್ ಎಷ್ಟು ಗ್ರಾಮ್ ಇದೆ ಅಂತಲೂ ಅದರಲ್ಲೇ ಮೆನ್ಷನ್ ಮಾಡಿದ್ದೀನಿ. ತುಂಬ ಜನ ಮತ್ತೆ ಕಮೆಂಟಲ್ಲಿ ಕೇಳಿದ್ರಿ, ನಾನು ಆನ್ಸರ್ ಮಾಡಿದ್ದೀನಿ. ಟೋಟಲ್ ಬಂದುಬಿಟ್ಟು ಇರೋದು 13 ಗ್ರಾಮ್ಸ್ ಏನೋ ಇದೆ, 6.5 6.5 ಅಂತ ಇಟ್ಕೊಬೋದು. ಓಕೆನಾ? ಅದ್ರೊಂದು ಸ್ವಲ್ಪ ಚೇಂಜಸ್ ಏನೋ ಇರಬೇಕು, because ಅದು ಹ್ಯಾಂಡ್ ಮೇಡ್ ಜ್ಯುವೆಲ್ರಿಗೆ ಸ್ವಲ್ಪ ನಿಮ್ಗೆ ಎರಡು ಒಂದೇ ವೆಯ್ಟ್ ಬರೋದಿಲ್ಲ, ಒಂದು ಸ್ವಲ್ಪ ಮಿಲಿಗ್ರಾಮಲ್ಲಾದರೂ ಡಿಫ್ರೆನ್ಸ್ ಇರುತ್ತೆ. ಸೊ ಹಾಗಾಗಿ ಓಕೆನಾ. ಸೊ ಇದಿಷ್ಟು. ಅದು ಬೇಕಾದರೆ ನೀವು ಲಾಸ್ಟ್ ವೀಡಿಯೋ ನೋಡಿ, ನಾನು ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ ಅದ್ರ ಬಗ್ಗೆ. ಆ್ಯಂಡ್ ಇವಾಗ ಬಂದರೆ ಸ್ಕೀಮು, ಈ ಸ್ಕೀಮನ್ನು ನಾವು ತೊಗೊಂಡಿದ್ದು ಬಂದು ಪಾಪು ನಾಮಕರಣದ ಟೈಮಲ್ಲಿ, ಸೆಪ್ಟೆಂಬರಲ್ಲಿ ಅವಳು ನಾಮಕರಣ ಇದ್ದಿದ್ದು ಲಾಸ್ಟ್ ಇಯರು. ಸೊ ಅದಕ್ಕಿಂತ 1 ಮಂತ್ ಮುಂಚೆನೋ 1 ಮಂತ್ ಅಲ್ಲ, ಜುಲೈನಲ್ಲಿ ತೊಗೊಂಡಿದ್ವಿ. ಆಗಸ್ಟು ಸೆಪ್ಟೆಂಬರ್ 11 ಅವಳು ನಾಮಕರಣ ಇದ್ದಿದ್ದು. ಸೊ 2 ಮಂತ್ಸ್ ಪ್ರಯೋರ್ ಆಗಿನೇ ತೊಗೊಂಡಿದ್ವಿ. ಸೊ ಅವಾಗ ಸ್ಕೀಮಾಗೆ ಜಾಯಿನ್ ಆಗಿದ್ದು. ಸೊ ಅಲ್ಲಿಂದ ಇವಾಗ 1 ಇಯರ್ ಆಲ್ರೆಡಿ ಕ್ರಾಸ್ ಆಗಿತ್ತು, ಜುಲೈಗೆ 1 ಇಯರ್ ಆಗಿತ್ತು. ಬಟ್ ನಾವು ಇನ್ನು ಸ್ವಲ್ಪ ಗೋಲ್ಡ್ ರೇಟ್ ಏನಾದರೂ ಸ್ವಲ್ಪ ಚೇಂಜಸ್ ಹಾಕೋದಾದ್ರೆ ಆಗಲಿ ಅಂತ ವೇಟ್ ಮಾಡ್ತಾಯಿದ್ವಿ, ಸ್ವಲ್ಪ ಕಡಿಮೆ ಹಾಕೋದಾದ್ರೆ ಆಗಿ ನೋಡೋಣ ಅಂತ. ಬಟ್ ಏನು ಕಡಿಮೆ ಒಂದ್ಸರಿ ಆಗಿತ್ತು, ಒಂದು 6300 ಏನೋ ಬಂದಿತ್ತು. ಅವಾಗ ನಾವೇನು ಅಷ್ಟೊಂದು ಐಡಿಯಾನೇ ಇರಲಿಲ್ಲ, ಓಕೆ ಅಂತ ಅಂದ್ಬಿಟ್ಟು ತಗೊಳ್ಳೋಣ ಅಂತ ಪ್ಲ್ಯಾನ್ ಏನೋ ಮಾಡ್ಕೊಂಡೇ ಇರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಆಮೇಲೆ ನಾವು ಇವಾಗ ನಮಗೇನೋ ಸಡನ್ನಾಗಿ ಈ ನ್ಯೂಸಲ್ಲೆಲ್ಲ ನೋಡಿಬಿಟ್ಟು ಓಕೆ ಇನ್ನು ತುಂಬ ಜಾಸ್ತಿ ಆಗಿಬಿಡತ್ತೆ, ಆಮೇಲೆ ಬರೋದು ಒಂದು ಸ್ವಲ್ಪ ಏನೋ ತೊಗೊಂಡಂಗಿರತ್ತೆ, ಇಷ್ಟು ವರ್ಷ ಒಂದು ವರ್ಷ ಫುಲ್ ವೆಯ್ಟ್ ಮಾಡಿಬಿಟ್ಟು ಸ್ವಲ್ಪ ವರ್ತ್ ಇರೋದೇ ತೊಗೊಳ್ಳೋಣ ಅಂತಂದ್ಬಿಟ್ಟು ಇವಾಗಲೇ ಸರಿ ತೊಗೊಳ್ಳೋಣ ಅಂತಂದ್ಬಿಟ್ಟು ಸಡನ್ನಾಗಿ ಹೋಗಿ ಇರುತ್ತೆ ಸ್ಕೀಮ್ ಅಂತಂದರೆ 12 ಮಂತ್ಸಿಗೆ, ಅಂದರೆ ಒಂದು ವರ್ಷಕ್ಕೆ ನೀವು ಪ್ರತಿ ತಿಂಗಳು ಎಷ್ಟು ಬೇಕಾದರೂ ನೀವು ಅಮೌಂಟನ್ನು ಕಟ್ಬೋದು. ಫಾರ್ ಎಕ್ಸಾಂಪಲ್ 5,000 ಕಟ್ಬೋದು, 5,000 ಕಟ್ಬೋದು ಒಂದು ತಿಂಗಳಿಗೆ. ಸೇಮ್ ಅಮೌಂಟನ್ನು ನೀವು ಪ್ರತಿ ತಿಂಗಳನ್ನ ಕಟ್ತಾ ಹೋಗಬೇಕು. ಫಸ್ಟ್ ಮಂತಲ್ಲಿ ನೀವೇನು ಅಮೌಂಟನ್ನು ಫಿಕ್ಸ್ ಮಾಡಿ ಕಟ್ಟಿರ್ತೀರ, ಸೊ ಅದೇ ಅಮೌಂಟನ್ನೇ ನೀವು 11 ತಿಂಗಳು ಕಟ್ಟೋದಕ್ಕೆ, ಓಕೆನಾ. 12ನೇ ತಿಂಗಳದೊಂದು ಲಾಸ್ಟ್ ಒಂದು ಮಂತ್ನ ಅಮೌಂಟನ್ನು ನಿಮಗೆ ಜ್ಯುವೆಲ್ಲರ್ಸ್ ಅವರೇನೆ ಕಟ್ತಾರೆ. ಇದು ಎಲ್ಲ ಜ್ಯುವೆಲ್ಲರಲ್ಲಿ ಇದೇ ಥರ ಇರೋದಂತ ನನಗೆ ಗೊತ್ತಿಲ್ಲ ಹೆಂಗಿರತ್ತೆ ಅಂತ, ಬಟ್ ಈ GL ಆಚಾರ್ಯ ಜ್ಯುವೆಲ್ಲರ್ಸಲ್ಲಿ ಆ ಥರ ಇರೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೆ ಅದರಲ್ಲಿ ಇನ್ನೂ ಸುಮಾರಷ್ಟು ಅವ್ರದ್ದು ರೂಲ್ಸ್ ಎಲ್ಲ ಇರುತ್ತೆ, ಅದೆಲ್ಲ ನೀವು ಅಲ್ಲಿ ಹೋಗಿ ಕೇಳಿ ತಿಳ್ಕೊಂಡ್ರೆ ಒಳ್ಳೆಯದು, because ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಓಕೆ, ನಾನು ಹೆಂಗೆ ಬೇಸಿಕ್ಕಾಗಿ ಹೆಂಗಿದೆ ಅದನ್ನು ಮಾತ್ರ ಇಲ್ಲಿ ಹೇಳ್ತಾ ಇರೋದು. ಸೊ ಹಾಗೆ ಸೊ 12th month ಅಂದರೆ ಲಾಸ್ಟ್ ಮಂತ್ ಇದು ಅವರೇನೆ ಕಟ್ತಾರೆ. ನೀವು ಎಷ್ಟು 5,000 ಕಟ್ಟಿದ್ರೆ ಅವರು 5,000 ಕಟ್ತಾರೆ. ಇಲ್ಲ 10,000 ಕಟ್ಟಿದ್ದೀರಾ, ಇಲ್ಲ 20,000 ಕಟ್ಟಿದ್ದೀರಾ ಪ್ರತಿ ತಿಂಗಳು ಅಂತಂದರೆ ಅವರು ಕೂಡ 20,000 ಕಟ್ತಾರೆ. ಆ ಒಂದು ಇನ್ಸ್ಟಾಲ್ಮೆಂಟನ್ನು ಅವ್ರು ಕಟ್ತಾರೆ, ಓಕೆನಾ. ಸೊ ಇದರಲ್ಲಿ ನಿಮ್ಗೆ ಏನು ಹೆಲ್ಪ್ ಆಗುತ್ತೆ ಅಂತಂದರೆ ಮೇ ಬಿ ನಿಮ್ಗೆ ಒಂದು ಸ್ವಲ್ಪ ಮೇಕಿಂಗ್ ಚಾರ್ಜಸಲ್ಲಿ ಒಂದು ಸ್ವಲ್ಪ ಆ ಅಮೌಂಟು ಕವರ್ ಆಗೋದಕ್ಕೆ ಸಾಧ್ಯ ಇದೆ. ಅದು ಬಿಟ್ಟು ನಿಮಗೇನು ಜಾಸ್ತಿ ಹೆಲ್ಪ್ ಅಂತ ಏನೂ ಇಲ್ಲ. ಒಂದೇ ಸಲಗೆ ನೀವು ಅಮೌಂಟನ್ನು ಹಾಕೋ ಬದಲು ಒಂದು ಸ್ವಲ್ಪ ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡನ್ನು ನೀವು ಸೇವ್ ಮಾಡೋ ಥರ ಇರುತ್ತೆ. ಆ್ಯಂಡ್ ಇದನ್ನು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಏನಂತಂದರೆ, ನೀವು ದುಡ್ಡು ಹಾಕ್ತಿರಲ್ಲ, ಸ್ವಲ್ಪ ಕೇರ್ಫುಲ್ ಆಗಿ ಸ್ವಲ್ಪ ಯೋಚನೆ ಮಾಡಿ ಚೆನ್ನಾಗಿರೋ ಜ್ಯುವೆಲ್ರಿ ಅಥವಾ ಚೆನ್ನಾಗಿರೋ ನಿಮ್ಗೊಂದು ನಂಬಿಕಸ್ತ ಅಂತ ಇರುತ್ತಲ್ವ, ಚೆನ್ನಾಗಿ ಲೈಫ್ ಇರೋವಂಥ ಜ್ಯುವೆಲ್ರಿನಲ್ಲಿ ಇನ್ವೆಸ್ಟ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಇಲ್ಲಾಂತಂದರೆ ಸುಮಾರು ಕಡೆ ನೀವು ನೋಡಿರ್ಬೋದು, ಅಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು ಅವ್ರು ಲಾಸ್ಟಲ್ಲಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಹೊರಟೋಗ್ತಾರೆ. ನಾವು ಅಷ್ಟು ಕಷ್ಟಪಟ್ಟು ದುಡ್ದಿರುವಂಥ ದುಡ್ಡು ಫುಲ್ಲು ಹೊರಟೋಗ್ಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ಯಾವುದೋ ಚಿಕ್ಕ ಪುಟ್ಟ ಏನೋ ಇದರಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟು ಸೇಫ್ ಅಲ್ಲ. ಬಟ್ ಚೆನ್ನಾಗಿರೋದು ಇರುತ್ತೆ, ಚಿಕ್ಕ ಪುಟ್ಟದ್ರಲ್ಲೂ ತುಂಬ ಒಳ್ಳೆ ಜ್ಯುವೆಲರಿಗಳು ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಸ್ವಲ್ಪ ಥಿಂಕ್ ಮಾಡಿ ಸ್ವಲ್ಪ ಸೇಫ್ ಆಗಿರುವಂಥದ್ದು ಅಂತ ಅನಿಸಿದ್ರೆ ಅದರಲ್ಲಿ ಇನ್ವೆಸ್ಟ್ ಮಾಡಿ, ಓಕೆನಾ? ಆ್ಯಂಡ್ ಅದನ್ನು ತುಂಬ ಜಾಸ್ತಿ ಲಾಂಗ್ ಟರ್ಮ್ಗೆ ಎಕ್ಸ್ಟೆಂಡ್ ಮಾಡೋದು ಕೂಡ ಅಷ್ಟು ಒಳ್ಳೇದಲ್ಲ. ಅಂದರೆ ಒಂದು ವರ್ಷ ಕಟ್ಟಿದ್ದೀರಾ, ಅದನ್ನು ಇನ್ನೂ ಒಂದು 1 ಇಯರ್ಗೆ ಎಕ್ಸ್ಟೆಂಡ್ ಮಾಡೋದು ಸ್ವಲ್ಪ ಅಷ್ಟು ಸೇಫ್ ಅಲ್ಲ ಅಂತ ನನ್ನ ಅನಿಸಿಕೆ, ಓಕೆನಾ? ನನ್ನ ಪರ್ಸ್ನಲ್ ಒಪಿನಿಯನ್, ನನಗೂ ಗೊತ್ತಿಲ್ಲ ಅಷ್ಟಾಗಿ. ಸೊ ಒಂದು ನಿಮಿಷ. ಸೊ ಎಸ್, ಅವಳು ಕಾಡಿಗೆ ಡಬ್ಬ ಎಲ್ಲ ತೊಗೊಂಡು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಹಂಗಾಗಿ ತೆಗೆದು ಎತ್ತಿಟ್ಟು ಬಂದೆ. ಸರಿ, ಏನು ಹೇಳ್ತಾ ಇದ್ದೆ ನಾನು? ಸ್ವಲ್ಪ ಸೇಫ್ ಆಗಿರುವಂಥ ಜ್ಯುವೆಲ್ರಿನಲ್ಲಿ ಇನ್ವೆಸ್ಟ್ ಮಾಡಿ. ಆ್ಯಂಡ್ ಇನ್ನೂ ಒಂದು ನನಗೆ ಆಮೇಲೆ ಗೊತ್ತಾಯಿತು, ಆಮೇಲೆ ಅಂತಂದರೆ ಸ್ವಲ್ಪ ಮುಂಚೆ ನನಗೆ ಆಲ್ರೆಡಿ ನಾವು ಈ ಸ್ಕೀಮೆಲ್ಲ ಜಾಯಿನ್ ಆಗಿದ್ವಿ, ಅದಕ್ಕಿಂತ ಮತ್ತಂಗಿಲ್ಲೋ ನಾನು ಕೇಳಿದ್ದು, ಯಾರೋ ನಮ್ಮ ರಿಲೇಟಿವ್ ಒಬ್ಬರು ಹೇಳಿದರು ನನಗೆ, ಕೆಲವೊಂದು ಜ್ಯುವೆಲ್ರಿನಲ್ಲಿ ಹೆಂಗಿರುತ್ತೆ ಅಂತಂದರೆ ನೀವು ಗೋಲ್ಡನ್ನೇ ತಗೊಳ್ಳೋ ಥರ, ಅಂದರೆ ಈ ಮಂತ್ ಎಂಡಲ್ಲಿ ನಿಮಗೆ ಗೋಲ್ಡ್ ರೇಟ್ ಎಷ್ಟಿರುತ್ತೆ, ಆ ರೇಟಲ್ಲಿ ಎಷ್ಟು ಗೋಲ್ಡ್ ಎಷ್ಟು ಗ್ರಾಮ್ ಬರುತ್ತೆ, ಗ್ರಾಮೋ ಮಿಲಿಗ್ರಾಮೋ, ಅದು ಸೇವ್ ಆಗುತ್ತೆ ನಿಮ್ಮ ಅಕೌಂಟಲ್ಲಿ ಸೇವ್ ಆಗೋದು, ಗೋಲ್ಡನ್ನೇ ಸೇವ್ ಆಗುತ್ತೆ, ಓಕೆನಾ? ಗೋಲ್ಡ್ ಇವಾಗ ನಾವು ಪರ್ಚೇಸ್ ಮಾಡಿದ್ರೆ ಹೆಂಗೆ ಆ ಥರ ಇರುತ್ತೆ. ಮೇ ಬಿ ನಿಮಗೆ ಅದು ತುಂಬ ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. Because ಒಂದು ವರ್ಷ ಪೂರ್ತಿ ಆದಾಗ ನಿಮ್ಗೊಂದು ಆ್ಯಾವ್ರೇಜ್ ರೇಟಲ್ಲಿ ನೀವು ಗೋಲ್ಡ್ ಪರ್ಚೇಸ್ ಮಾಡ್ದಂಗೆ ಇರುತ್ತೆ. ಇದರಲ್ಲಿ ಅಂದರೆ ನಿಮಗೆ ನೀವು ಕಟ್ಟೋವಾಗ ತುಂಬ ಕಡಿಮೆ ಇರುತ್ತೆ, ಆಮೇಲೆ ತೊಗೊಳ್ಳೋ ಟೈಮ್ಗೆ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಸೊ ಆ ಥರ ಆಗಿರುತ್ತೆ. ಬಟ್ ಇದರಲ್ಲಿ ಏನಂದರೆ ನಿಮ್ಗೊಂದು ಆ್ಯಾವ್ರೇಜ್ ರೇಟಲ್ಲಿ ನಿಮಗೆ ತೊಗೋಬೋದು ಗೋಲ್ಡು. ಸೊ ಈ ಥರದ್ದು ಎರಡು ಟೈಪ್ ಸ್ಕೀಮ್ ಇರುತ್ತೆ. ಓವರಾಲ್ ನನಗೆ ಗೊತ್ತಿರೋ ಪ್ರಕಾರ ಬೇರೆ ಥರದ್ದು ಇರ್ಬೋದು, ಬಟ್ ನನಗೆ ಇದೆರಡು ಗೊತ್ತಿರೋದು. ಸೊ ನಮಗೆ ಪುತ್ತೂರಲ್ಲಿ ಬೇರೆ ಎಲ್ಲಿದೆ ಈ ಥರದ ಸ್ಕೀಮ್, ನಾನು ಹೇಳ್ದಂಗೆ ಗೋಲ್ಡ್ ಸೇವ್ ಆಗೋ ಥರ ಸ್ಕೀಮ್ ಅಂತ ನನಗೆ ಅಷ್ಟಾಗಿ ಐಡಿಯಾ ಇಲ್ಲ. ಗೊತ್ತಿದ್ರೆ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನಾವಿದೆ ಈ ಸ್ಕೀಮ್ಗೆ ಜಾಯಿನ್ ಆಗಿದ್ದು, ಸೊ ಅದ್ರ ಬಗ್ಗೆ ಕೇಳ್ತಾ ಇದ್ದಿದ್ದರಿಂದ ನಾನು ಇದನ್ನು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ ನಿಮಗೆ. ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ಚೆನ್ನಾಗಿರೋದಕ್ಕೆ ಇನ್ವೆಸ್ಟ್ ಮಾಡಿ. ಇಲ್ಲ ಅಂತಂದರೆ ಹಾಗೆ ತೊಗೊಂಡೋಗಿ ಬ್ಯಾಂಕಲ್ಲಾದರೂ ಇಡೀ ಸೇಫ್ ಆಗಿರುತ್ತೆ. ಸೊ ಸುಮ್ಮನೆ ನಾವು ಆದಷ್ಟು ಗೋಲ್ಡ್ ತೊಗೋಬೇಕು ಅಲ್ಲ ಇನ್ನೇನೋ ತೊಗೋಬೇಕು ಅಂತ ಅಂದ್ಬಿಟ್ಟು ಕಣ್ಕಂಡಲ್ಲಿ ಇನ್ವೆಸ್ಟ್ ಮಾಡೋದಷ್ಟು ಒಳ್ಳೇದಲ್ಲ. Because ಇವಾಗ ಯಾರನ್ನು ನಂಬೋದಕ್ಕಂತೂ ಸಾಧ್ಯ ಇಲ್ಲ ಇವಾಗ. ಸೊ ಹಾಗಾಗಿ ಸ್ವಲ್ಪ ಸೇಫರ್ ಸೈಡಿಂದ ಯೋಚನೆ ಮಾಡಿಬಿಟ್ಟು ಇನ್ವೆಸ್ಟ್ ಮಾಡಬೇಕು. ಅದು ನಾನು ಒಂದು ರಿಕ್ವೆಸ್ಟ್ ಅದು ನಾನೊಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಓಕೆನಾ? ಸೊ ಫ್ರೆಂಡ್ಸ್, ಇದು ಇವಾಗ ತುಂಬ ಸ್ವೆಟ್ ಆಗ್ತಾ ಇದ್ದೀನಿ, ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆ. ಮಳೆ ಕೂಡ ಸ್ಟಾರ್ಟ್ ಆಗಿದೆ ಇವಾಗ ಮತ್ತೆ, ಬಟ್ ಆದ್ರೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ ನನಗಂತೂ. ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದೀನಲ್ವಾ, ಹಂಗಾಗಿ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಒಂದು ಸ್ವಲ್ಪ ಹೊತ್ತು ನಾನು ಮಾತಾಡಿದ್ರೆ. ಅಮ್ಮ ಬೇರೆ ಕಾಲ್ ಮಾಡ್ತಾ ಇದ್ದಾರೆ, ಸೊ ಅವ್ರ ಹತ್ರ ಮಾತಾಡಬೇಕು.
ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಮಧ್ಯಾಹ್ನ ಮೇಲೆ ಮೇ ಬಿ ಆದರೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನೋಡೋಣ ಹೆಂಗಾಗತ್ತೆ ಈ ವ್ಲಾಗ್ ಅಂತ.
ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಸಂಜೆ ಹಾಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಅಮ್ಮ ಮನೆಯಿಂದ ಬರಬೇಕಾದ್ರೆ ಅಮ್ಮ ಚಕೋತ ಹಣ್ಣಿತ್ತು, ಅದನ್ನು ಕೊಟ್ಟು ಕಳಿಸಿದ್ರು. ಅದು ನಾನು ಆಲ್ರೆಡಿ ಒಂದೆರಡು ಇದ್ದಿದ್ದ ತಿಂದಾಗಿತ್ತು. ಇವಾಗ ಒಂದು ಲಾಸ್ಟಲ್ಲಿ ಹಾಗೆ ಇಟ್ಟಿದ್ದೆ ಸ್ವಲ್ಪ ಹಣ್ಣಾಗಲಿ ಅಂತ, because last ತಗೊಂಡು ಕುಯ್ದಿರೋದು ಸ್ವಲ್ಪ ಹುಳಿ ಹುಳಿ ಇತ್ತು, ಹಂಗಾಗಿ ಇನ್ನೊಂದು ಸ್ವಲ್ಪ ದಿನ ಹೋದರೆ ಚೆನ್ನಾಗಾಗತ್ತೆ ಅಂತ ಹಂಗೆ ಇಟ್ಟಿದ್ದೆ. ನನಗೂ ಆಮೇಲೆ ಮರ್ತೇ ಹೋಗಿತ್ತು. ಸೊ ಅದನ್ನು ಇವಾಗ ಸಡನ್ನಾಗಿ ಜ್ಞಾಪಿಸ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಬಟ್ ಏನೂ ಹಾಳಾಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಸಕ್ಕತ್ತಾಗಿತ್ತು. ಸ್ವಲ್ಪ ಸ್ವೀಟಿಶು, ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿ ಅನಿಸುತ್ತೆ. ಯಾರಿಗೆಲ್ಲ ಈ ಚಕ್ಕೋತ ಹಣ್ಣು ಇಷ್ಟ ಅಂತ ಕಮೆಂಟ್ ಮಾಡಿ. ಎಲ್ಲ ಕಡೆ ಇದು ಸಿಗಲ್ಲ. ಇದು ಆ್ಯಕ್ಚುಲಿ ನಮ್ಮ ಮನೆಯಲ್ಲೂ ಇದ್ರ ಗಿಡ ಇದೆ, ಬಟ್ ಆಗೋದಿಲ್ಲ, ಪುಟ್ಟ ಗಿಡ ಅಷ್ಟೇ. ಬಟ್ ಇದು ನಮ್ಮಪ್ಪ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಒಬ್ಬರು ಅವ್ರ ಮನೇಲಿ ತುಂಬ ಚೆನ್ನಾಗಿ ಬಿಡುತ್ತೆ. ಸೊ ಅವ್ರು ಕೊಟ್ಟು ಕಳಿಸಿರೋದು. ಅವರಂತೂ ಪ್ರತಿ ವರ್ಷವೂ ಆದಾಗೆಲ್ಲ ಕೊಟ್ಟು ಕಳಿಸ್ತಾರೆ. ಸೊ ಹಾಗಾಗಿ ತುಂಬಾ ಇಷ್ಟ ನಮಗೆಲ್ಲ ಅಂತಂದ್ಬಿಟ್ಟು ಕೊಡ್ತಾರೆ. ಸೊ ಅದನ್ನು ನೋಡಿ ಚೆನ್ನಾಗಿ ಇವಾಗ ತಿಂತಾಯಿದ್ದೀವಿ ಎಲ್ಲರೂ. ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ ಬಾಡಿಗೆ, ಯಾರಾದರೂ ಪ್ರೆಗ್ನೆಂಟ್ ಇರೋರೆಲ್ಲ ತಿನ್ನಬೇಡಿ, ಆ್ಯಂಡ್ ಹೀಟ್ ಸ್ವಲ್ಪ ಬಾಡಿಗೆ ಅಂತ ಅಷ್ಟೇ. ಬಟ್ ಟೇಸ್ಟ್ ವೈಸು ಅದೇ ಅಷ್ಟೇ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ವಿಟಮಿನ್ ಸಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ. ಬಟ್ ಲಿಮಿಟೆಡ್ ಆಗಿ ತಿಂದರೆ ಏನೂ ತೊಂದರೆ ಇಲ್ಲ ಯಾರು. ಆ್ಯಂಡ್ ಇದ್ರದ್ದು ಜ್ಯೂಸ್ ಎಲ್ಲ ಮಾಡ್ತಾರೆ, ಬಟ್ ಯಾಕೋ ನನಗೆ ಹಾಗೆ ತಿನ್ನೋದಕ್ಕೇ ಇಷ್ಟ ಆಗುತ್ತೆ. ಆ್ಯಂಡ್ ಉಪ್ಪು ಹಾಕಿಬಿಟ್ಟು, ಸಕ್ಕರೆ ಹಾಕ್ಬಿಟ್ಟು, ಇಲ್ಲ ಉಪ್ಪು ಮತ್ತು ಖಾರ ಪುಡಿ ಹಾಕಿಬಿಟ್ಟು ತಿನ್ನೋದು, ಆ ಥರ ಎಲ್ಲ ತಿಂತಾರೆ. ಬಟ್ ನನಗೆ ಹಾಗೇ ಏನೇ ಹಣ್ಣಾಗಿರಲು ಹಾಗೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಹಾಗೇ ತಿಂತೀವಿ ನಾವು. ಆ್ಯಂಡ್ ಇಲ್ಲಿ ಪಾಪು ನೋಡಿ, ಅವಳಿಗೆ ತಿನ್ನು ಅಂತಂದರೆ ತಿನ್ನೋದಿಲ್ಲ, ಬಟ್ ಬೇರೆಯವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಾಳೆ ಅಂತ. ಅವಳಂತೂ ಇತ್ತೀಚೆಗಂತೂ ಏನೇ ಕೊಟ್ಟರು ಬೇಡ ಬೇಡ ಅನ್ನೋದೇ ಆಗೋಯಿತು. ಹಾಗೆ ಇವಾಗ ಅವಳು ಅವರಪ್ಪಂಗೆ ತಿನ್ನಿಸ್ತಾ ಇದ್ದಾಳೆ. ಆ್ಯಂಡ್ ಸಂಜೆ ಇವಾಗ ವಾಕಿಂಗ್ ಬಂದಿದ್ದೀವಿ ಹೊರಗಡೆ. ಅಷ್ಟರಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಚಿಟ್ಟೆ ಕಾಣಿಸ್ತು, ಹಾಗೆ ಕ್ಯಾಪ್ಚರ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡ್ತಾನೆ ಇರಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಎಸ್ ಫ್ರೆಂಡ್ಸ್, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇದೊಂದು ಪುಟಾಣಿ ವ್ಲಾಗ್. ಜಸ್ಟ್ ನೀವು ಲಾಸ್ಟ್ ಕ್ವೆಶನ್ ಕೇಳಿದ್ರಿ ಅಲ್ವಾ, ಅದಕ್ಕೆಲ್ಲ ಆನ್ಸರ್ ಮಾಡಿಬಿಡೋಣ, ಕಮೆಂಟಲ್ಲಿ ಅಷ್ಟು ಉದ್ದ ಹೇಳೋದು ಆಗೋದಿಲ್ಲ ಅಂತಂದ್ಬಿಟ್ಟು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share, comment and subscribe ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ take care and bye. Thanks for watching.